ಸಿದ್ದರಾಮ್ ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಾವು ಇದು ಎರಡು ಎಕರ್ದು ಪ್ಲಾಟ್ ಅದ ರೀ, ಶ್ರೀಕಾಂತ್ ಅವ್ರದ್ದು ಪ್ಲಾಟ್ ಅದ.
ಹ್ಞೂ ಸರ್. ಹಾಂ ಹ್ಞೂ
ಇಲ್ಲಿ ನಾವು ಭೂಮಿ ಪವರ್ ಮತ್ತು ಹತ್ತು ಛಬ್ಬೀಸ್ ಛಬ್ಬೀಸ್ ಮಿಕ್ಸ್ ಮಾಡಿ ಖತ ಹಾಕಿದೇವೆ ರೀ.
ಹಾಂ ಹ್ಞೂ ಹಾಕಿ
ಇವ್ರದ್ದು ಟೋಟಲ್ ಎಷ್ಟು ಅದ ರೀ ಕಬ್ಬ?
ಇವ್ರು ಟೋಟಲಿ ಒಂದು ಹದಿನೈದು ಎಕರೆ ಆತು ರೀ ಸರ್.
ಹದಿನೈದು ಎಕರೆ ಅದ. ಇಲ್ಲಿ ನಾವು ಭೂಮಿ ಪವರ್ ಪ್ಲಸ್ ಹತ್ತು ಛಬ್ಬೀಸ್ ಛಬ್ಬೀಸ್ ಯೂಸ್ ಮಾಡಿದೇವೆ ರೀ, ಬರಬರಲ್ಲ ತರ.
ಹ್ಞೂ ಸರ್. ಬರೋ
ಇಲ್ಲಿ ನಾವು ಒಂದೇ ಕಣ್ಣದ ರೀ.
ಹ್ಞೂ ಒಂದೇ ಕಣ್ಣದು
ಈ ಕಣ್ಣಿಗೆ ಎಷ್ಟು ಫೋಟೋ ಬಂದವ್ರಿ ಜರ ಎಣಸ್ರಿ.
ನೋಡಿ ಸರ್. ಸರ್ ಒಂದು ರೀ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಸರ್ ಕಣ.
ಹಾಂ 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 ಹದಿನೇಳು ಕಣ್ಣವು.
ಹಾಂ ಸರ್. ಹಾಂ
ಇಲ್ಲಿ ನೋಡ್ರಿ, ನೀವು ಎಣಸ್ರಿ.
ನೀವು ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಅವ್ರು ಸರ್.
ಹಾಂ, ಹದಿನೆಂಟು ಅವ.
ಹ್ಞೂ ಸರ್.
ಇಲ್ಲಿ ಎಣಸ್ರಿ. ಒಂದೇ ಕಣ್ಣದಲ್ಲ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಅವ್ರು ಸರ್.
ಹಾಂ ಹಾಂ ಮಿನಿಮಮ್ ಹತ್ತಿರ ಅವ.
ಹಾಂ ಹತ್ತು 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 ಜಾಸ್ತಿ ಅವ್ರಿ ಸರ್.
ಹಾಂ
ಪಂದ್ರ ರೀ ಗಟ್ಟಿ ಇದ್ದಂಗೆ ಅವ್ರಿ.
ಹಾಂ ಇದು ಎಲಿ ಮತ್ತು ಆ ಎಲಿದಾಗ ವ್ಯತ್ಯಾಸ ಏನದ ರೀ?
ಹಾಂ ಹಾಂ ಹ್ಞೂ ಆ ಎಲೆ ಒಂಜರ ಜೇಕ್ ಟೈಪ್ ಹೊಂಟದ್ರಿ ಸರ್, ಇದು ಅಡ್ಡಲ್ಲ ಹೊಂಟದ್ರಿ ಒಂಜಿ.
ಇದು ಅಡಲ್ ಹೊಂಟವ್ರಿ.
ಹಾಂ ಸರ್.
ಇದ್ರದಾಗ ಗ್ರೀನರಿ ಹೆಚ್ಚಿಗದ ರೀ.
ಹಾಂ ಹಾಂ
ಹಾಂ, ಹಿಂಗಿದು ಸ್ಟೇಟ್ ಅವ.
ಹಾಂ ತೇಟ್ ಅದ್ರಿ ಇದು ಕಬ್ಬು ರೀ.
ಹಾಂ ಹಾಂ ಹಾಂ
ಇದು ಹಾಕಿ ಒಂದು ಇಪ್ಪತ್ತು ಮೂವತ್ತೊಂದು ದಿನ ಆಗ್ಯದ ರೀ ಸದ್ರಿ ನೀವು ಕೊಟ್ಟದು.
ಮೂವತ್ತೊಂದು. ಈಗ ಒಂದು ಕೆಲಸ ಮಾಡರಿ, ಆ ಪ್ಲಾಟ್ದಾಗ ಹೊಳಕ ರೀ, ಎಲ್ಲಿ ನಮ್ಮದು ಯೂಸ್ ಆಗಿಲ್ಲ ಬರ್ರಿ.
ಹಾಂ ಸರ್. ಓಕೆ ಆಯ್ತು
ಈಗ ಇದು ಪ್ಲಾಟ್ ನಾವು ಇಲ್ಲಿ ನಮ್ಮ ಗ್ರೀನ್ ಪ್ಲ್ಯಾನೆಟ್ದು ಭೂಮಿ ಪವರ್ ಹಾಕಿಲ್ಲ ರೀ, ಬರಬರಲ್ಲ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಭೀ ಫುಟೋ ಹೊಂಟಾವ್ರಿ.
ಹಾಂ ಪುಟ್ಟ ಹೊಂಟವ್ರಿ ಅಂದ್ರೆ ಕಮ್ಮಿ ಅವ್ರಿ ಸರ್, ಕಮ್ಮಿ ಅವ್ರಿ.
ಪುಟ್ಟುವ ಸಂಖ್ಯೆ ಇಲ್ಲಿ ಎಣಸ್ ನೋಡ್ರಿ.
ಒಂದು ರೀ ಸರ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಅವ್ರಿ ಸರ್.
ಹಾಂ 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 ಒಂಬತ್ತು ಅವ ರೀ ಒಂದೇ ಜಾಗದಲ್ಲಿ.
ಹಾಂ ಒಂದೇ ಜಾಗ.
ಇಲ್ರಿ ಎರಡೇ ಅವ.
ಹಾಂ ಅಲ್ಲಿ ಒಂದು ಆರು ಏಳು ಅವ್ರಿ ಸರ್.
ಇಲ್ಲಿ ಎಷ್ಟು ಅವ ರೀ? ಆರು ಏಳು ಅವ.
ಹಾಂ ರೀ. ಮತ್ತು
ಇಲ್ಲಿ ನೋಡ್ರಿ, ಇಲ್ಲಿ ಸರಿಯಾಗದ ರೀ.
ಹಾಂ ಏನು ಸರ್, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅವ್ರಿ ಸರ್.
ಇಲ್ಲಿ ನೋಡ್ರಿ. ಹಾಂ, ಹನ್ನೆರಡು ಅವ.
ಹಾಂ ಸರ್.
ಇದ್ರದ್ದು ಎಲ್ಲಿ ಸೂಕ್ಷ್ಮ ಅವ ರೀ, ಥೋಡೆ ಅಡಲ್ಕಿಲ್ಲ ಅಲ್ಲಿ.
ಹಾಂ ಹಾಂ ಆಡಲಿಕ್ಕಿಲ್ಲ ರೀ ಸರ್.
ಮತ್ತು ಇಲ್ಲಿ ಗ್ರೀನರಿ ಕಮ್ಮಿ ಅದ ರೀ.
ಮೆತ್ ಗಿರ್ನೇರಿ ಕಮ್ಮಿ ಅದ ರೀ ಸರ್, ಕಮ್ಮಿ ಅದ ಹೆಚ್ಚದ ರೀ ಸರ.
ಅಲ್ಲಿ ಗ್ರೀನರಿ ಇಲ್ಲಿ ನೋಡ್ರಿ, ಮಣ್ಣು ಕಾಣಿಸ್ಲಿಕತ್ತಾವ ರೀ.
ಹಾಂ ರೀ.
ಬರಬರಲ್ಲ?
ಹಾಂ ರೀ ಸರ್.
ಇಲ್ಲಿ ಹಂಗೆ ಪಾತಳ್ ಕಾಣಿಸ್ಲಿಕತ್ತದ ರೀ.
ಹ್ಞೂ ಸರ್.
ಅಲ್ಲಿ ಮಾತ್ರ ಥೋಡೆ ನಮ್ಮದು ಪ್ಯಾಕ್ ಆಗ್ಯದ ರೀ.
ಲೆವೆಲ್ ಕಾಣತ್ತೆ
ಇನ್ನು ನಾವು ನಾವು ಖತ ಹಾಕಿ ಹೆಚ್ಚೆಚ್ಚು ಒಂದು ತಿಂಗಳು ಐದು ದಿನ ಆಗ್ಯಾವ ರೀ.
ಒಂದು ತಿಂಗಳದ ಒಳೆ ಹ್ಞೂ ಐದು ದಿನ ಆಗ್ಯದ ಸರ್.
ಹಾಂ, ಠೀಕ್ ಅದ. ಇದು ರೀ ನಿಮ್ಗೆ ಫರಕ್ ಗೊತ್ತಾಗ್ಯದಲ್ಲ?
ಫರಕ್ ಆಗ್ಯದ್ರಿ ಸರ್. ಕಣ್ಣಿನ ಅಂತೆ ಇದು ಹೆಚ್ಚಾಗ್ಯಾವ್ರಿ ಸರ್ ಅದು.
ಮರಿ ಸಂಖ್ಯೆ ಅಲ್ಲಿ
ಹಾಂ ಹಾಂ
ಮರಿ ಸಂಖ್ಯೆ ಹೆಚ್ಚಾಗ್ಯಾವ್ರಿ ಅಲ್ಲಿ.
ಸರ್ ಮಿನಿಮಮ್ ನಮ್ದು ಗ್ರೀನ್ ಪ್ಲಾನೆಟ್ದು
ಹಾಂ
ಹಾಂ
ಹದಿನೈದರಿಂದ ಹದಿನೇಳು ಹದಿನೆಂಟು ಇಪ್ಪತ್ತರ ತನಕ ಅವ. ಎಲ್ಲ ಹದಿನೈದರ ಮೇಲೆ ಅವ.
ಹಾಂ ಆಟೋರ್ ಹಾಂ ಹದಿನೈದರ ಮೇಲೆ ಅವ್ರಿ ಸರ್.
ಹಾಂ
ಇಲ್ಲಿ ಏನು ಮಾಡಿದೇವು ನಾವು ನಿಮ್ಗೆ ಕೆಮಿಕಲ್ದು ಎಲ್ಲ ಎಲ್ಲ ಹತ್ತು ಹತ್ತಿ ಲಾಸ್ಟ್ ಹತ್ತು ಹನ್ನೊಂದು ಅವ, ಉಳ್ದೆಲ್ಲ ಆರು ಏಳು ಐದು ಆರು ಅವ.
ಇಲ್ಲಿ ಹತ್ತು ಜಾಗಿಗೆ ಒಂದು ತವಲಿ ಹೆಚ್ಚದ ರೀ ಅಟ್ಟೆ ರೀ. ಹ್ಞೂ ಹ್ಞೂ ಆರು ಏಳು ಎಂಟು ಒಂಬತ್ತು ಹತ್ತು ಹಿಂಗೆ ಹೆಚ್ಚ ಹೆಚ್ಚ ಕಮ್ಮ ಒಂದು ಲೆವೆಲ್ ಇಲ್ಲ ರೀ.
ಹಾಂ, ಒಟ್ಟು ಇದು ಹತ್ತರೊಳಗೆ ಅವ.
ಒಂದು ಲೆವೆಲ್ ಇಲ್ಲ.
ಒಂದು ಲೆವೆಲ್ ಇಲ್ಲ ರೀ. ಅದ್ರ ಲೆವೆಲ್ ಅಪ್ಪಲಿ ಹಿಂಗೆ ಬರಲಿ ಅದು.
ಮುಂದೆ ಭೀ ನೋಡಿದೆವು ಅಂದರೆ ಹಿಂಗೆ ಅದ ರೀ, ಬರಬರಲ್ಲ?
ಹ್ಞೂ ರೀ ಪೂರಾ. ಹಾಂ ಅಂದ್ರೆ ಇದು ಗಡ್ಡಿ ಕಮ್ಮಿ ಅದ ರೀ ಸರ್.
ಹಾಂ, ಅಂದರೆ ನಾವು ಹಾಂ ಅದಿ ಗಲ್ ಗಡ್ಡಿ ಅಷ್ಟು.
ಅದು ಗಡ್ಡಿ ಜಾಸ್ತಿ ಆಗ್ಯದ ರೀ ಸರ್. ಹಾಂ ಜಾಸ್ತಿ ಆಗ್ಯದ.
ಓಕೆ.
ಇದು ಕಬ್ಬು ಅದ್ರ ನಮನೆ ಕಾಣ್ತಾರೆ ಹಿಂಗೆ ನೋಡಿದ್ರೆ, ಅಂದ್ರೆ ಕಣ್ಣಿನ ಸಂಖ್ಯೆ ಕಮ್ಮಿ ಅದ.
ಹಾಂ, ಸಂಖ್ಯೆ ಕಮ್ಮವ್ರಿ. ಓಕೆ, ಠೀಕ್ ಅದ.